Hi ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಮ್ಮ ಇ ಪಿ ಎಫ್ ಅಕೌಂಟ್ನಲ್ಲಿ ಪಾಸ್ವರ್ಡನ್ನು ಹೇಗೆ ಚೇಂಜ್ ಮಾಡಬೇಕಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಒಂದೊಂದು ಸಲ ಏನಾಗುತ್ತೆ ಅಂತಂದರೆ, ನಾವು ಪಿ ಎಫನ್ನು ಒಂದು ಎರಡು ಮೂರು ತಿಂಗಳ ನಂತರ ಲಾಗಿನ್ ಮಾಡುತ್ತಿರುವ ಸಮಯದಲ್ಲಿ ಅದೇನಾಗುತ್ತೆ ಅಂತಂದರೆ, ನಮಗೆ ಪಾಸ್ವರ್ಡು ಎಕ್ಸ್ಪೈರ್ ಆಗಿದೆ ನಿಮ್ಮದು ಹಳೆಯದು, ಇವಾಗ ಹೊಸ ಪಾಸ್ವರ್ಡನ್ನು ರೀಸೆಟ್ ಮಾಡಬೇಕಂತ ಹೇಳುತ್ತೆ. ಅಂಥ ಕೇಸಲ್ಲಿ ನಾವು ಏನು ಮಾಡಬೇಕಂತ ನೋಡೋಣ. ಮೊದಲನೇದಾಗಿ ನಾವು ಪಿ ಎಫ್ ಅಕೌಂಟನ್ನು ಲಾಗಿನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಬನ್ನಿ ಫ್ರೆಂಡ್ಸ್, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೀವು ನಿಮ್ಮ ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೊಂಡ್ಬಿಟ್ಟು ಗೂಗಲಲ್ಲಿ ಸರ್ಚ್ ಮಾಡಿ ಯೂನಿಫೈಡ್ ಮೆಂಬರ್ ಪೋರ್ಟಲ್ ಅಂತ. ಯೂನಿಫೈಡ್ ಮೆಂಬರ್ ಪೋರ್ಟಲ್ ಅನ್ನೋದು ಇ ಪಿ ಎಫ್ನ ಅಫಿಷಿಯಲ್ ವೆಬ್ಸೈಟು. ನೋಡಿ, ಯೂನಿಫೈಡ್ ಮೆಂಬರ್ ಪೋರ್ಟಲ್ ಅಂತ ಸರ್ಚ್ ಮಾಡಿದ್ದೀನಿ. ಕೆಳಗಡೆ ಇದೆಲ್ಲ, ಇದನ್ನು ನಾನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಈ ವೆಬ್ಸೈಟನ್ನು ಓಪನ್ ಮಾಡ್ಕೊತೀನಿ. ಓಪನ್ ಆಗಿದ ಮೇಲೆ ಫಸ್ಟ್ ಇದೆ ನೋಡಿ, ಫಸ್ಟ್ ವೆಬ್ಸೈಟ್ ಇದೆಲ್ಲ ಈ ಎಂಪ್ಲಾಯ್ ಪ್ರಾವಿಡೆಂಟ್ ಫಂಡ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾದಮೇಲೆ ನಿಮಗೆ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ, ಅಂದರೆ ಹೊಸ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಇದ್ರ ಮೇಲೆ ಓಕೆ ಮಾಡಿಬಿಡಿ. ಓಕೆ ಮಾಡಿದಾದಮೇಲೆ ನಿಮ್ಮ ಇಲ್ಲಿ ಯು ಎ ನಂಬರನ್ನು ಎಂಟ್ರ್ ಮಾಡಬೇಕಾಗುತ್ತೆ. ಇಲ್ಲಿ ಇಲ್ಲಿ ನಿಮ್ಮ ಯು ಎ ನಂಬರನ್ನು ಎಂಟ್ರ್ ಮಾಡ್ಕೊಳ್ಳಿ. ಯು ಎ ನಂಬರ್ ಎಂಟ್ರ್ ಕರೆಕ್ಟಾಗಿ ಎಂಟ್ರ್ ಮಾಡಿದಾದಮೇಲೆ ಕೆಳಗಡೆ ಪಾಸ್ವರ್ಡ್ ಕೂಡ ಕೇಳುತ್ತೆ. ಪಾಸ್ವರ್ಡ್ ಕೂಡ ನೀವು ಎಂಟ್ರ್ ಮಾಡಬೇಕಾಗುತ್ತೆ. ಪಾಸ್ವರ್ಡು ಮತ್ತು ನಿಮ್ಮ ಯು ಎ ನಂಬರು ಕರೆಕ್ಟಾಗಿ ಎಂಟ್ರ್ ಮಾಡ್ಕೊಂಡ್ಬಿಟ್ಟೆ ಆದ ನಂತರ ಕೆಳಗಡೆ ಇನ್ನೂ ಮತ್ತೆ ನಿಮಗೆ ಕ್ಯಾಪ್ಚಾ ಕೂಡ ಇರುತ್ತೆ. ನಾನು ಸದ್ಯದಲ್ಲಿ ಪಾಸ್ವರ್ಡನ್ನು ಎಂಟ್ರಿ ಮಾಡ್ತಾಯಿದ್ದೀನಿ. ಪಾಸ್ವರ್ಡ್ ಎಂಟ್ರಿ ಮಾಡಿದಾದಮೇಲೆ ಕೆಳಗಡೆ ಕ್ಯಾಪ್ಚಾ ಇದೆ ನೋಡಿ, ಈ ಕ್ಯಾಪ್ಚಾ ಕೂಡ ನಾವು ಎಂಟ್ರಿ ಮಾಡ್ಕೊಳ್ಬೇಕಾಗುತ್ತೆ. ಕ್ಯಾಪ್ಚಾ ಎಂಟ್ರಿ ಮಾಡಿದಾದಮೇಲೆ ಇಲ್ಲಿ ಸೈನ್ ಇನ್ ಅಂತ ಇದೆಯಲ್ಲ ಕೆಳಗಡೆ, ಕ್ಯಾಪ್ಚಾ ಎಂಟ್ರಿ ಮಾಡಿದಾದಮೇಲೆ ನಾನು ಸೈನ್ ಇನ್ ಅಂತ ಸೈನ್ ಇನ್ ಇದೆಯಲ್ಲ ಕೆಳಗಡೆ, ಹಾಂ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದಮೇಲೆ ನೀವು ಇ ಪಿ ಎಫ್ ಒ ವೆಬ್ಸೈಟ್ಗೆ ಲಾಗಿನ್ ಆಗ್ತೀರಾ. ಲಾಗಿನ್ ಆಗಿದ ಮೇಲೆ ಏನಾಗುತ್ತೆ ಅಂತಂದರೆ ನಿಮಗೆ ನೋಡಿ, ಒಂದು ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ನೀವು ಇಲ್ಲಿ ಎಂಟ್ರ್ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮ ಇ ಪಿ ಎಫ್ ಅಕೌಂಟಲ್ಲಿ ಯಾವುದು ಮೊಬೈಲ್ ನಂಬರ್ ರಿಜಿಸ್ಟರ್ ಇದೆಯಲ್ಲ ಆ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ನಾನು ಒ ಟಿ ಪಿಯನ್ನು ಎಂಟ್ರ್ ಮಾಡ್ತಾಯಿದ್ದೀನಿ. ಒ ಟಿ ಪಿ ಎಂಟ್ರ್ ಮಾಡಿದಾದಮೇಲೆ ಸೇಮ್ ಮುಂಚೆ ನೀವು ಕ್ಯಾಪ್ಚಾ ಎಂಟ್ರ್ ಮಾಡಿದ್ದೀರಲ್ಲ ಅದೇ ಥರ ಇಲ್ಲಿ ಕೂಡ ಕ್ಯಾಪ್ಚಾ ಎಂಟ್ರ್ ಮಾಡಬೇಕಾಗುತ್ತೆ. ನೋಡಿ, ನಾನು ಕ್ಯಾಪ್ಚಾ ಎಂಟ್ರ್ ಮಾಡ್ತಾಯಿದ್ದೀನಿ. ನೀವು ಕೂಡ ಕರೆಕ್ಟಾಗಿ ಸ್ಮಾಲ್ ಲೆಟರಾ ಕ್ಯಾಪಿಟಲ್ ಲೆಟರ್ ನೀಟಾಗಿ ಚೆಕ್ ಮಾಡ್ಕೊಂಡ್ಬಿಟ್ಟು ಎಂಟ್ರ್ ಮಾಡಿಬಿಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಲಾಗಿನ್ ಪೇಜ್ಗೆ ತಗೊಂಡೋಗಿಬಿಡುತ್ತೆ. ಲಾಗಿನ್ ಆಗೋದಕ್ಕೆ ಸ್ವಲ್ಪ ಟೈಮ್ ತಗುತ್ತೆ. ಈ ಥರ ಆಗ್ತಾ ಇರುತ್ತೆ ಪಿ ಎಫ್ನಲ್ಲಿ. ವೇಟ್ ಮಾಡಿ ನೋಡಿ, ಈ ಥರ ಬಂದಿದೆ. ಅಂದರೆ ತುಂಬ ದಿನಗಳ ನಂತರ ನೀವು ಲಾಗಿನ್ ಮಾಡೋಕ್ಕೆ ಹೋಗಿದಾಗ ಈ ಥರ ಪಾಸ್ವರ್ಡನ್ನು ಚೇಂಜ್ ಮಾಡೋಕ್ಕೆ ಹೇಳುತ್ತೆ. ಇವಾಗ ನಾನು ನನ್ನ ಪಾಸ್ವರ್ಡ್ ಕೂಡ ಚೇಂಜ್ ಮಾಡ್ಕೊಳ್ತೀನಿ. ಚೇಂಜ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನೀವೇನು ಮಾಡಬೇಕಂದ್ರೆ ಫಸ್ಟಲ್ಲಿ ಹಳೆಯ ಪಾಸ್ವರ್ಡನ್ನು ಎಂಟ್ರ್ ಮಾಡಬೇಕಾಗುತ್ತೆ. ಅಂದರೆ ಮುಂಚೆ ನೀವು ಯಾವ್ದು ಪಾಸ್ವರ್ಡ್ ಇತ್ತು ಆ ಪಾಸ್ವರ್ಡನ್ನು ನೀವು ಎಂಟ್ರ್ ಮಾಡಬೇಕಾಗುತ್ತೆ. ಹಳೆ ಪಾಸ್ವರ್ಡ್ ಎಂಟರ್ ಮಾಡಿದಾದಮೇಲೆ ಇವಾಗ ಹೊಸ ಪಾಸ್ವರ್ಡ್ ಇದೆಯಲ್ಲ, ಆ ಹೊಸ ಪಾಸ್ವರ್ಡನ್ನು ಇಲ್ಲಿ ನ್ಯೂ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿಬಿಡಿ, ಅಂದರೆ ಅಂದರೆ ಎಂಟ್ರ್ ಮಾಡಿಬಿಡಿ.
ಹೊಸ ಪಾಸ್ವರ್ಡನ್ನು ಎಂಟರ್ ಮಾಡಿದಾದಮೇಲೆ ಕೆಳಗಡೆ ಮತ್ತೊಂದು ಸಲ ಕನ್ಫರ್ಮ್ಗೋಸ್ಕರ ಇನ್ನೊಂದು ಸಲ ಸೇಮ್ ನೀವು ಇವಾಗ ಹೊಸ ಪಾಸ್ವರ್ಡ್ ಹಾಕಿದ್ರಲ್ಲ ಸೆಂಟ್ರಲ್ಲಿ, ಅದನ್ನು ಮತ್ತೆ ಒಂದು ಸಲ ಹಾಕಿಬಿಟ್ಟು ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಬನ್ನಿ ಸ್ವಲ್ಪ. ನಾನು ಪಾಸ್ವರ್ಡನ್ನು ಹಾಕಿದ್ದೀನಿ, ಇಲ್ಲಿದೆ ನೋಡಿ. ಇದ್ರ ಮೇಲೆ ಟಿಕ್ ಮಾಡಿ. ಈ ಥರ ಟಿಕ್ ಮಾಡಿದಾದಮೇಲೆ get Aadhaar O T P ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಒಂದು ಒ ಟಿ ಪಿ ಬರುತ್ತೆ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ. ಪಾಸ್ವರ್ಡ್ ಕೇಳ್ತಾ ಇದೆ ನೋಡಿ, ಓಕೆ ಮಾಡಿಬಿಟ್ಟು ಇದ್ರ ಮೇಲೆ. ಮಾಡಿದಾದಮೇಲೆ ನಿಮಗೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಸ್ವಲ್ಪ ವೆಯ್ಟ್ ಮಾಡಿ ನೋಡಿ. ಈ ಥರ ಲೋಡ್ ಆಗ್ತಾ ಇರುತ್ತೆ ಪಿ ಎಫಲ್ಲಿ ಸ್ವಲ್ಪ ಸ್ವಲ್ಪ. ಸರ್ವರ್ ತುಂಬ ಬ್ಯುಸಿ ಇರೋದ್ರಿಂದ ಈ ಥರ ಆಗುತ್ತೆ. ಪಿ ಎಫ್ನಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ. ಇವಾಗ ನೋಡಿ, ನಾನು ಇಲ್ಲಿ ಎಂಟ್ರ್ ಮಾಡ್ತೀನಿ. ನನಗೆ ನನ್ನ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಬಂದಿದೆ ಒ ಟಿ ಪಿ ಆಲ್ರೆಡಿ. ನಾನು ಇಲ್ಲಿ ಎಂಟ್ರ್ ಮಾಡಿಬಿಟ್ಟು ನನ್ನ ಪಾಸ್ವರ್ಡನ್ನು ನಾನು ಚೇಂಜ್ ಮಾಡ್ಕೊಳ್ತೀನಿ. ನೋಡಿ, ನಾನು ಒ ಟಿ ಪಿನ ಎಂಟ್ರ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಇನ್ನು ಒ ಟಿ ಪಿ ಕೂಡ ಎಂಟ್ರ್ ಮಾಡ್ಕೊಳ್ಬಿಟ್ಟು, ಇಲ್ಲಾಂತಂದರೆ ಮತ್ತೆ ಸೆಂಡ್ ಮಾಡಬೇಕಾಗುತ್ತೆ. ಚೇಂಜ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಇವಾಗ ಲೋಡ್ ಆಗ್ತಾಯಿದೆ. ಲೋಡ್ ಆಗಿದ ಮೇಲೆ ಏನಾಗುತ್ತೆ ಅಂತಂದರೆ ನಮಗೆ ಒಂದು ಪಾಪಪ್ ಬರುತ್ತೆ, ಸಕ್ಸಸ್ಫುಲ್ಲಿ ಪಾಸ್ವರ್ಡ್ ಚೇಂಜ್ ಅಂತ. ನೋಡಿ, ಲೋಡ್ ಆಗ್ತಾನೆ ಇದೆ. ಇನ್ನು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ನೋಡಿ, ಬಂತು ನೋಡಿ ಇಲ್ಲಿ ಪಾಸ್ವರ್ಡ್ ಹ್ಯಾಸ್ ಬಿನ್ ಚೇಂಜ್ಡ್ ಅಂತ ಬಂದಿದೆ ನೋಡಿ. ಇವಾಗ ಚೇಂಜ್ ಆಯಿತು.
ನೀವು
ಸ್ವಂತ ಪಾಸ್ವರ್ಡ್ ಚೇಂಜ್ ಮಾಡ್ಕೊಳ್ಬೇಕಾದ್ರೆ ಏನು ಮಾಡಬೇಕಂದ್ರೆ ಮತ್ತೆ ಲಾಗಿನ್ ಮಾಡಿಬಿಟ್ಟು ಈ ಥರ ಹೋಮ್ ಪೇಜ್ ಇದೆಯಲ್ಲ, ಇದರ ಈ ಥರ ಹೋಮ್ ಪೇಜ್ಗೆ ಬಂದಾಗ ಮೆ ಅಕೌಂಟ್ಸ್ ಇದೆ ನೋಡಿ. ಅಕೌಂಟ್ಸ್ ಮೇಲೆ ಚೇಂಜ್ ಪಾಸ್ವರ್ಡ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ. ಒಂದು ಪಾಸ್ವರ್ಡ್ ಚೇಂಜ್ ಮಾಡ್ಕೊಳ್ದಾಗ ಈಗ ಸೇಮ್ ಮುಂಚೆ ಬಂದಿತ್ತಲ್ಲ ಅದೇ ಥರ ಬರುತ್ತೆ. ಅಂದರೆ ನೀವು ಓನಾಗಿ ಮಾಡ್ಕೋಬೇಕಾದ್ರೆ ಅಕೌಂಟ್ಸ್ನಲ್ಲಿ ಬಂದುಬಿಟ್ಟು ಚೇಂಜ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿಂದ ಇದ್ರ ಮುಖಾಂತರ ಸೇಮ್ ಇಲ್ಲಿ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಕೆಳಗಡೆ ಗೆಟ್ ಒ ಟಿ ಪಿ ಇದೆಯಲ್ಲ, ಈ ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ ಸೇಮ್ ಈಗ ಮುಂಚೆ ಮಾಡಿದಿರಲ್ಲ ಅದೇ ಥರ ನೀವು ಓನಾಗಿ ಕೂಡ ಮಾಡ್ಕೋಬಹುದು. ನೀವು ಇಷ್ಟೊತ್ತು ಮಾಡಿದ್ದು ಹೆಂಗೆ ಅಂತಂದರೆ ನಿಮಗೆ ತುಂಬ ದಿನಗಳ ನಂತರ ಚೇಂಜ್ ಮಾಡಿದಿರಲ್ಲ, ನಿಮಗೆ ಸ್ವಂತ ಪಿ ಎಫ್ನಿಂದನೇ ಆ ಥರ ಕೇಳಿತ್ತು, ಅದಕ್ಕೆ ಆ ಥರ ಮಾಡಿ ತೋರಿಸಿದ್ದೀನಿ. ಓನಾಗಿ ಮಾಡಬೇಕಾದ್ರೆ ನೀವು ಅಕೌಂಟ್ಸ್ನಲ್ಲಿ ಬಂದು ನೀವು ಆರಾಮ್ಸೆ ಮಾಡ್ಕೋಬಹುದು ಫ್ರೆಂಡ್ಸ್.
ಇನ್ಫಾರ್ಮೇಷನ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ. ಧನ್ಯವಾದಗಳು ಫ್ರೆಂಡ್ಸ್.